ಇನ್ನು ಹಾಸನ ಜಿಲ್ಲೆಯ ಮಲೆನಾಡು ಭಾಗದಲ್ಲಿ ಮಳೆ ಆರ್ಭಟ ಜೋರಾಗಿದೆ. ಕಡಗರವಳ್ಳಿ ಬಳಿ ರಸ್ತೆಗೆ ಕುಸಿದಂತ ಗುಡ್ಡದ ಮಣ್ಣು. ಸಕಲೇಶಪುರ ತಾಲೂಕಿನ ಕಡಗರವಳ್ಳಿ ಬಳಿ ಘಟನೆ ಆಗಿದೆ. ರಸ್ತೆ ಮೇಲೆ ಕುಸಿದು ಬಿದ್ದಿರುವಂತಹ ಮರಗಳು. ಎಸ್ ರಾಜೇಶ್, ತಹಶೀಲ್ದಾರ್ ಸುಪ್ರೀತಾ ಭೇಟಿ ನೀಡಿದರು ಅಲ್ಲಿಗೆ. ನೀವು ರಸ್ತೆ ನೋಡ್ತಾ ಇದ್ದೀರಾ ಈಗ. ಮಳೆಯಿಂದಾಗಿ ಮತ್ತೆ ಗುಡ್ಡ ಅಲ್ಲಿ ಕುಸಿಯುವಂಥ ಭೀತಿ ಎದುರಾಗಿದೆ. ತಾತ್ಕಾಲಿಕವಾಗಿ ರಸ್ತೆ ಸಂಚಾರ ಬಂದ್ಗೆ ಸೂಚನೆ ನೀಡಲಾಗಿದೆ. ಗ್ರಾಮಸ್ಥರು ಈ ರಸ್ತೆಯಲ್ಲಿ ಓಡಾಡದಂತೆ ಸೂಚನೆ. ಕಡಗರವಳ್ಳಿ, ಬಾಚಿಹಳ್ಳಿ, ಒಳಲಹಳ್ಳಿ ಸಂಪರ್ಕ ಸದ್ಯಕ್ಕೆ ಕಡಿತವಾಗಿದೆ. ಬೀಳುವ ಸ್ಥಿತಿಯಲ್ಲಿರುವಂತಹ ಮರಗಳನ್ನು ತೆರವು ಮಾಡಬೇಕು ಅಂತ ಕೂಡ ಸೂಚನೆ ನೀಡಲಾಗಿದೆ. ಇನ್ನು ಶಿರಾಡಿ ಘಾಟ್ನಲ್ಲಿ ಟ್ಯಾಂಕರ್ನಿಂದ ಆಯಿಲ್ ಸೋರಿಕೆ. ಹಾಸನ ಜಿಲ್ಲೆಯ ಸಕಲೇಶಪುರ ತಾಲೂಕಿನ ಶಿರಾಡಿ ಘಾಟ್ ಆಯಿಲ್ ಸೋರಿಕೆಯಾಗಿ ಸಂಚಾರಕ್ಕೆ ತೊಡಕಾಗಿದೆ. ಆಯಿಲ್ ಸೋರಿಕೆಯಿಂದ ರಸ್ತೆಯಲ್ಲಿ ಅಪಾಯದ ಸ್ಥಿತಿ ನಿರ್ಮಾಣವಾಗಿದೆ. ಎತ್ತರದ ರಸ್ತೆಯಲ್ಲಿ ಸಾಗಲಾರದೆ ಸವಾರರು ಪರದಾಡ್ತಾ ಇದ್ದಾರೆ. ಸೊ ಸದ್ಯಕ್ಕೆ ನೋಡ್ತಾ ಇದ್ದೀರಿ ಈಗ ಸ್ವಲ್ಪ ಯಾಮಾರಿದ್ರೂ ಕೂಡ ಮತ್ತೊಂದು ವಾಹನಕ್ಕೆ ಡಿಕ್ಕಿ ಹೊಡೆಯುವ ಆತಂಕ ಇದೆ. ನಮ್ಮ ಹಾಸನದ ಪ್ರತಿನಿಧಿ ಮಂಜುನಾಥ್ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ಬನ್ನಿ ನೋಡೋಣ.
ಹಾಸನ ಜಿಲ್ಲೆ ಮಲೆನಾಡು ಭಾಗದಲ್ಲಿ ಮತ್ತೆ ಮಳೆಯ ಆರ್ಭಟ ಜೋರಾಗಿದೆ. ರಾಷ್ಟ್ರೀಯ ಹೆದ್ದಾರಿ 75ರ ಶಿರಾಡಿ ಭಾಗದಲ್ಲಂತೂ ಅತಿ ಹೆಚ್ಚಿನ ಮಳೆಯಾಗ್ತಾ ಇದೆ. ಸೊ ಮಳೆಯಿಂದಾಗಿ ಸಾಕಷ್ಟು ಕಡೆ ಗುಡ್ಡ ಕುಸಿತ ಉಂಟಾಗಿ ವಾಹನ ಸಂಚಾರ ಸಮಸ್ಯೆ ಆಗಿದ್ರೆ, ಮತ್ತೊಂದು ಕಡೆ ಮಾರ್ನಹಳ್ಳಿ ಸಮೀಪ ಆಗಿರ್ತಕ್ಕಂಥ ರಾಷ್ಟ್ರೀಯ ಹೆದ್ದಾರಿನಲ್ಲಿ ರಸ್ತೆಗೆ ಆಯಿಲ್ ಲೀಕ್ ಆಗಿ ವಾಹನ ಸಂಚಾರಕ್ಕೆ ದೊಡ್ಡ ತೊಡಕಾಗ್ತಾ ಇದೆ. ನಾವೇನು ನೋಡ್ತಾ ಇದ್ವಿ, ಇದೇ ಸ್ಥಳದಲ್ಲಿ ನಿನ್ನೆ ರಾತ್ರಿ ಮಂಗಳೂರಿಂದ ಬೆಂಗಳೂರಿಗೆ ಪಾಮ್ ಆಯಿಲ್ನನ್ನು ಟ್ರಾನ್ಸ್ಪೋರ್ಟ್ ಮಾಡ್ತಕ್ಕಂಥ ಒಂದು ಟ್ಯಾಂಕರ್ನಿಂದ ಆಯಿಲ್ ಲೀಕ್ ಆಗಿದೆ. ಸೊ ಈ ಸ್ಥಳದಲ್ಲಿ ವಾಹನಗಳು ಕೆಳಗಡೆಗೆ ಹೋಗುವಾಗಿರ್ಬೋದು ಅಥವಾ ಮೇಲಕ್ಕೆ ಹೋಗುವಾಗಿರ್ಬೋದು, ಬಹಳ ನಿಧಾನವಾಗಿ ಹೋಗುವಂಥ ಸ್ಥಿತಿ ನಾವು ಏನು ನೋಡ್ತಾ ಇದ್ದೀವಿ. ಇದೇ ಸ್ಥಳದಲ್ಲಿ ಆಯಿಲ್ ಲೀಕ್ ಆಗಿದೆ. ಸೊ ಅದರಿಂದಾಗಿ ರಸ್ತೆ ಕಂಪ್ಲೀಟ್ ಆಗಿ ಒಂದು ರೀತಿ ಜಾರೋ ರೀತಿ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹಾಗೆಯೇ ವಾಹನ ಸಂಚಾರಕ್ಕೆ ತೊಡಕಾಗ್ತಾ ಇದೆ. ಮೇಲೆ ಲೋಡ್ ಆಗಿರ್ತಕ್ಕಂಥ ಗಾಡಿಗಳು ಮೇಲೆ ಹೋಗ್ಲಿಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಅತ್ಯಂತ ಪ್ರಯಾಸಪಟ್ಟು ಹೋಗ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ವಾಹನ ಸ್ಲಿಪ್ ಆಗಿ ಮತ್ತೊಂದು ವಾಹನಕ್ಕೆ ಡಿಕ್ಕಿ ಆಗ್ತಕ್ಕಂಥ ಆತಂಕದ ಸ್ಥಿತಿ ನಿರ್ಮಾಣ ಆಗಿದೆ. ಸ್ಥಳದಲ್ಲಿ ಈಗ ಪೊಲೀಸರೇ ನಿಂತು ಈಗ ಒಂದೊಂದೇ ಒಂದೊಂದೇ ವಾಹನಗಳನ್ನು ಕಳಿಸ್ತಾ ಇದ್ದಾರೆ. ನೋಡ್ತಾ ಇದೀವಿ ಇಲ್ಲಿ ಏನು ಈ ಸ್ಥಳ ಇದೆ, ಈ ಸ್ಥಳದಲ್ಲಿ ಒಂದು 100 ಮೀಟರ್ ಉದ್ದಕ್ಕೆ ರಾತ್ರಿ ಒಂದು ಏನು ಪಾಮ್ ಆಯಿಲನ್ನು ಟ್ರಾನ್ಸ್ಪೋರ್ಟ್ ಮಾಡ್ತಕ್ಕಂಥ ಟ್ಯಾಂಕರ್ನಿಂದ ಆಯಿಲ್ ದೊಡ್ಡ ಪ್ರಮಾಣದಲ್ಲಿ ಲೀಕ್ ಆಗಿದೆ. ಸೊ ಸಹಜವಾಗಿಯೇ ಶಿರಾಡಿ ಘಾಟ್ ಅಂತ ಹೇಳಿದ್ರೆ ಅತಿ ಎತ್ತರದ ಪ್ರದೇಶ ಮತ್ತು ತಗ್ಗು ಪ್ರದೇಶ ಇರ್ತಕ್ಕಂಥ ಒಂದು ಸ್ಥಳ ಇದು. ಈ ಸ್ಥಳದಲ್ಲಿ ತಗ್ಗು ಪ್ರದೇಶದಲ್ಲಿ ನಾವು ನೋಡಿದ್ವಿ ಎಷ್ಟು ವಾಹನ ಸ್ಪೀಡಾಗಿ ಬರ್ತಾ ಇದೆ. ಆ ಸ್ಪೀಡಾಗಿ ಬಂದಂಥ ವಾಹನ ಸ್ವಲ್ಪ ಹೆಚ್ಚು ಕಡಿಮೆ ಆದರೂ ಕೂಡ ಕಂಟ್ರೋಲ್ ತಪ್ಪುತ್ತೆ. ಆವಾಗ ಸ್ಕಿಡ್ ಆಗ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗ್ತಕ್ಕಂಥ ಪರಿಸ್ಥಿತಿ ಇಲ್ಲಿ ಆಗಿದೆ. ಹಾಗಾಗಿನೇ ಪೊಲೀಸರ ಸ್ಥಳದಲ್ಲಿ ನಿಂತು ಮಂಗಳೂರಿನಿಂದ ಬೆಂಗಳೂರು ಕಡೆಗೆ ತೆರಳತಕ್ಕಂಥ ವಾಹನಗಳು ಏನು ಲೋಡಾಗಿ ಹೋಗ್ತಾ ಇದೆ, ಟ್ಯಾಂಕರ್ ಇರ್ಬೋದು, ಗ್ಯಾಸ್ ಇರ್ಬೋದು, ಪೆಟ್ರೋಲಿಯಂ ಪ್ರಾಡಕ್ಟ್ಸ್ ಇರ್ಬೋದು, ಎಲ್ಲವೂ ಕೂಡ ಲೋಡಾಗಿ ಬೆಂಗಳೂರಿಂದ ಬೆಂಗಳೂರು ಕಡೆಗೆ ಹೋಗ್ತಾ ಇದೆ. ನಾವು ನೋಡ್ತೀವಿ ಅಲ್ಲೊಂದು ಟ್ಯಾಂಕರ್ ಈಗ ಬರ್ತಾ ಇದೆ. ಆತ ಚಾಲಕ ಭಯದಿಂದ ಸುಮಾರು 1-1.5 ಗಂಟೆಯಿಂದ ಅಲ್ಲೇ ನಿಲ್ಲಿಸ್ಕೊಂಡಿದ್ದಾನೆ, ಮೇಲೆ ಹೋಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಇಲ್ಲಿ ಆಯಿಲ್ ಲೀಕ್ ಆಗಿದೆ, ಅದು ಸ್ಕಿಡ್ ಆಗುತ್ತೆ, ವಾಹನ ಹೋಗ್ಲಿಕ್ಕೆ ಸಮಸ್ಯೆ ಆಗುತ್ತೆ ಅಂತೇಳಿ ಏನು ಗ್ಯಾಸನ್ನು ತುಂಬಿರ್ತಕ್ಕಂಥ ಇಂಡಿಯನ್ ಕಂಪನಿಯ ಒಂದು ಟ್ಯಾಂಕರ್ ಅದು ಬಹಳ ಪ್ರಯಾಸಪಟ್ಟು ಮುಂದಕ್ಕೆ ಹೋಗ್ತಾ ಇದೆ. ಈಗ ನಾವು ನೋಡ್ತಾ ಇದ್ದೀವಿ. ಯಾಕೆಂತಂದ್ರೆ ಇಲ್ಲಿ ರಸ್ತೆಯಲ್ಲಿ ಆಯಿಲ್ ಲೀಕ್ ಆಗಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಅಷ್ಟು ಗ್ರಿಪ್ ಆಗಿ ವಾಹನ ಮುಂದಕ್ಕೆ ಮೂವ್ ಆಗೋದಿಲ್ಲ. ಹಾಗಾಗಿನೇ ಒಂದೊಂದೇ ಒಂದೊಂದೇ ವಾಹನಗಳನ್ನ ಇಲ್ಲಿಂದ ಕಳಿಸ್ತಾ ಇದ್ದಾರೆ. ಈಗ ಬಲಭಾಗದಿಂದ ರಸ್ತೆ ಎಡಭಾಗದಲ್ಲಿ ಹೋಗ್ಬೇಕಾಗಿತ್ತು, ಆ ಕಡೆ ಆಯಿಲ್ ಲೀಕ್ ಆಗಿದೆ. ಹಾಗಾಗಿನೇ ಬಲಭಾಗದಿಂದ ಈ ಒಂದು ಟ್ಯಾಂಕರ್ ಈಗ ಪಾಸ್ ಆಗ್ತಾ ಇದೆ. ಸ್ವಲ್ಪ ಹೆಚ್ಚು ಕಡಿಮೆ ಆದ್ರೂ ಕೂಡ ಚಾಲಕನ ನಿಯಂತ್ರಣ ತಪ್ಪಿ ಕೆಳಗಡೆ ಜಾರಿ ಬರ್ತಕ್ಕಂಥ ಸ್ಥಿತಿ ನಿರ್ಮಾಣ ಆಗಿದೆ. ಹಾಗಾಗಿನೇ ಪೊಲೀಸರು ಸ್ಥಳದಲ್ಲಿ ನಿಂತು ಈಗ ವಾಹನಗಳನ್ನ ಒಂದೊಂದೇ ಒಂದೊಂದೇ ಪಾಸ್ ಮಾಡ್ತಿದ್ದಾರೆ. ಇದೇ ಕಾರಣಕ್ಕಾಗಿ ಈ ಒಂದು ಪ್ರದೇಶದಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು. ಈಗ ಪೊಲೀಸರು ಸ್ಥಳಕ್ಕೆ ಬಂದಿದ್ದಾರೆ. ಸ್ಥಳಕ್ಕೆ ಬಂದು ಈ ಒಂದು ಆಯಿಲ್ ಲೀಕ್ ಆಗಿರ್ತಕ್ಕಂಥ ಸ್ಥಳದಲ್ಲಿ ವಾಹನಗಳು ಯಾವುದು ಕೂಡ ಅನಾಹುತ ಆಗದಾಗೆ ನೋಡಿಕೊಂಡು ಒಂದೊಂದೇ ಒಂದೊಂದೇ ವಾಹನಗಳನ್ನ ಪಾಸ್ ಮಾಡ್ತಾ ಇದ್ದಾರೆ. ಕ್ಯಾಮರಾಮನ್ ಮಹೇಶ್ ಜೊತೆ ಮಂಜುನಾಥ್ KB, TV9 Hassan.